ಟೈಮ್ ಸಿಗ್ತಾ ಇಲ್ವಾ ಅಂತ.
ಈಗ ಸರ್ಕಾರ ಸಂಪೂರ್ಣ ಇವತ್ತು ಆಡಳಿತ ನಡೆಸಿದ್ರೆ ವೈಫಲ್ಯ. ಇವತ್ತು ಬಜೆಟು ಸುಮಾರು ಏಳು ಲಕ್ಷ ನಲವತ್ತೈದು ಸಾವಿರ ಕೋಟಿ ಸಾಲ. ಇವತ್ತು ಯಾವುದೇ ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ನಾವು ನೋಡ್ತಾ ಇದ್ದೀವಿ, ಬಿ ಆರ್ ಪಾಟೀಲ್ ಅವರು, ಇನ್ನೊಬ್ಬರು ನಮ್ಮ ಯಾರೋ ಸೀನಿಯರು ಕಾಂಗ್ರೆಸ್ ಎಮ್ ಎಲ್ ಎಗಳು ಇವತ್ತು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಅಭಿವೃದ್ಧಿ ಕಡೆ ಗಮನ ಇಲ್ಲ, ರೈತರ ಕಡೆ ಗಮನ ಇಲ್ಲ, ಇವ್ರಿಗೆ ಹನಿ ಟ್ರ್ಯಾಪ್ ಕಡೆ ಗಮನ, ಬರೀ ಅವ್ರವ್ರದ್ದೇ ಗೊಂದಲ, ಯಾರು ಮುಖ್ಯಮಂತ್ರಿಗಳಾಗಬೇಕು ಅನ್ನೋದೇ ಗೊಂದಲ, ಯಾವ ಮಂತ್ರಿಗಳು ಯಾವ ರೀತಿ ಯಾರ ಪರ ನಿಲ್ಲಬೇಕು ಅಂತಕ್ಕಂಥದ್ದೇ ಗೊಂದಲ. ಬಹುಶಃ ಪಾಪ ನಮ್ಮ ಶಾಸಕರಿಗೂ ಸಹ ಅದೇ ಗೊಂದಲ ಆಗಿರ್ಬೇಕು, ಎಲ್ಲ ಮಂತ್ರಿಗಳಿಗೂ ಗೊಂದಲ ಆಗ್ಬಿಟ್ಟಿದೆ. ಅಧಿಕಾರ ಈ ಕಡೆ ಒಂದ್ ಕಡೆ ಅನುದಾನ ಅಂತೂ ಕೊಡ್ತಾ ಇಲ್ಲ, ಸರ್ಕಾರ ಸತ್ತೋಗಿದೆ, ಅಭಿವೃದ್ಧಿ ಅಂತೂ ಇಲ್ಲ. ನಮ್ಮ ರೈತರುಗಳನ್ನಾದ್ರೂ ಕೇಳಿ ಸ್ವಾಮಿ, ಕುಮಾರಣ್ಣ ಅವರು ಇಪ್ಪತ್ತಾರು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ರು. ನೀವು ನಬಾರ್ಡಿಂದ ಅಧಿವೇಶನದಲ್ಲಿ ಚರ್ಚೆ ನಡೀತು, ನಬಾರ್ಡಿಂದ ಮೂರ್ ಸಾವಿರದ ಮುನ್ನೂರು ಕೋಟಿ ಅನುದಾನ ಬಂದಿಲ್ಲ ಅಂತಕ್ಕಂಥದ್ದನ್ನ ಚರ್ಚೆ ಮಾಡ್ತಾ ಇದ್ದೀರಿ. ಗ್ಯಾರಂಟಿಗೆ ಐವತ್ತ ಒಂದು ಸಾವಿರ ಕೋಟಿ ದುಡ್ಡನ್ನು ನೀವು ಕೊಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ರೈತರಿಗೆ ಇನ್ನು ಮೂರು ಸಾವಿರ ಕೋಟಿ ಕೊಡಿ. ಕುಮಾರಣ್ಣ ಅವರಿದ್ದಾಗ ಇಪ್ಪತ್ತಾರು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ರಲ್ಲ, ರೈತರಿಗೆ ನಿಮಗೆ ಇನ್ನು ಮೂರು ಸಾವಿರ ಕೋಟಿ ಕೊಡೋಕೆ ಸಾಧ್ಯ ಅಲ್ವಾ ಸರ್ಕಾರದಲ್ಲಿ? ಐವತ್ತೊಂದು ಸಾವಿರ ಕೋಟಿಯನ್ನ ಗ್ಯಾರಂಟಿಗೆ ಕೊಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ರೈತರಿಗೋಸ್ಕರ ಇನ್ನು ಮೂರು ಸಾವಿರ ಕೋಟಿ ಕೊಡಿ ಅಂತಕ್ಕಂಥದ್ದು ನನ್ನ ಮನವಿ. ದಯಮಾಡಿ ರೈತರಿಗೆ ಅನ್ಯಾಯ ಮಾಡಬೇಡಿ. ರೈತರಿಗೆ ಅನ್ಯಾಯ ಮಾಡಿದ್ರೆ ನಿಮ್ಗೆ ಯಾರಿಗೂ ಉದ್ಧಾರ ಆಗಲ್ಲ, ಸರ್ಕಾರನೂ ಉದ್ಧಾರ ಆಗಲ್ಲ, ನೀವು ಯಾರು ಸಹ ಉದ್ಧಾರ ಆಗಲ್ಲ. ರೈತರಿಗೆ ಯಾರ್ಯಾರು ಅನ್ಯಾಯ ಮಾಡ್ತಾ ಇದ್ದೀರಿ ಇವತ್ತು, ನಾನು ಈ ಸ್ಥಳದಲ್ಲಿ ನಿಂತ್ಕೊಂಡು ಹೇಳ್ತಾ ಇದ್ದೀನಿ, ರೈತರಿಗೆ ಯಾರ್ಯಾರು ಅನ್ಯಾಯ ಮಾಡ್ತಾ ಇದ್ದೀರಿ ನೀವು ಯಾರು ಸಹ ಉಳಿಯಲ್ಲ.
ಸಿಎಂ ಅವ್ರನ್ನ ಭೇಟಿ ಮಾಡುವಂತ ಕೆಲಸನ ಹರೀಶ್ ಗೌಡ್ರು ಮಾಡ್ತಾರ ಅಂತ ಈ ವಿಚಾರ.
ನಾನು ಇವತ್ತು ಹಲವಾರು ಬಾರಿ ಹಲವಾರು ಬಾರಿ ಅಧಿಕಾರಿಗಳನ್ನ ಭೇಟಿ ಮಾಡಿ ಮುಂದೆ ಕೇಳ್ತೀನಿ.
ಸಿಎಂ ಸಿಎಂ ಅವ್ರನ್ನ
ನಾನು ಅಧಿವೇಶನದಲ್ಲಿ ಐದು ಅಧಿವೇಶನ ನಡೆದಿದೆ, ಐದು ಅಧಿವೇಶನದಲ್ಲೂ ಸಹ ಸಹಕಾರಿ ಮಂತ್ರಿಗಳಿಗೆ ರೈತರ ಬಗೆಗೆ ಹಲವಾರು ಪ್ರಶ್ನೆಗಳನ್ನ ಕೇಳಿದ್ದೀನಿ, ಒಂದಕ್ಕೂ ಉತ್ತರ ಕೊಟ್ಟಿಲ್ಲ ಸಹಕಾರ ಸಚಿವರು. ಐದು ಅಧಿವೇಶನದಲ್ಲಿ ಒಂದೇ ಒಂದು ಪ್ರಶ್ನೆಗೂ ಸಹಕಾರ ಸಚಿವರು ಉತ್ತರ ಕೊಟ್ಟಿಲ್ಲ. ಮುಂದಕ್ಕೆ ಹೋಗ್ಬಿಡ್ತೀನಿ.
ಬೇಡ, ಸಿಎಂ ಅವ್ರನ್ನ ಭೇಟಿ ಮಾಡ್ತೀರಾ?
ನೂರಕ್ಕೆ ನೂರು ರೈತರಿಗೆ ಅನ್ಯಾಯ ಮಾಡಬೇಡಿ ಅಂತ ಸಹಕಾರ ಸಚಿವರನ್ನು ಭೇಟಿ ಮಾಡ್ತೀನಿ, ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಮನವಿ ಕೊಡ್ತೀನಿ.
Trap case ನಡೀತಾ ಇದೆ, ನಿಮ್ದೇನಾರ ಹತ್ರ ಕಾಲ್ಗೆಲ್ಲೋ ಆ ಥರ?
<laughs> ನಾನು ನಾನು ಸರಿಯಾಗಿದ್ರೆ ನನ್ನ ಯಾವನು ಮುಟ್ಟಕ್ಕೆ ಸಾಧ್ಯ ಇಲ್ಲ. ನಾನು ಸ್ವಚ್ಛವಾಗಿದ್ರೆ ಯಾರು ನನ್ನನ್ನು ಏನು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಸಾವಿರ ಜನ ಬಂದು ಮಾತಾಡ್ಬೋದು, ಸಾವಿರ ಜನ ನನ್ನನ್ನು ಮಾಡ್ಬೋದು, ಏನು ಬೇಕಾದ್ರೂ ಬಂದು ಮಾತಾಡಿಸ್ಬೋದು. ನಾನು ಸರಿಯಾಗಿದ್ದೀನ, ನಾನು ಸ್ವಚ್ಛವಾಗಿದ್ದೀನ, ನನ್ನ ಹೆಣ್ಮಕ್ಳು ನೋಡ್ತಕ್ಕಂಥ ರೀತಿ ನನ್ನ ದೃಷ್ಟಿ ಸ್ವಚ್ಛವಾಗಿದ್ದರೆ ಬಹುಶಃ ನನ್ನನ್ನು ಯಾರು ಏನೂ ಮಾಡೋಕ್ಕಾಗಲ್ಲ. ದಯಮಾಡಿ ನಮ್ಮ ಸಮಾಜಕ್ಕೆ ಒಂದು ಉತ್ತಮವಾದಂಥ ಸಂದೇಶವನ್ನು ಕೊಡಿ. ನಾನು ಮೊದಲನೇ ಬಾರಿಗೆ ಶಾಸಕನಾಗಿದ್ದೀನಿ. ನಮ್ಮಂಥ ಯುವ ಯುವಕ ಯುವಕ ಶಾಸಕರಿಗೆ ಏನು ಸಂದೇಶವನ್ನು ಕೊಡ್ಲಿಕ್ಕೆ ಕೊಟ್ಟಿದ್ದೀರಿ? ಅಧಿವೇಶನ ಸಂಪೂರ್ಣ ಹಾಳಾಗಿದೆ. ಅಧಿವೇಶನದಲ್ಲಿ ಚರ್ಚೆ ಮಾಡ್ತಕ್ಕಂಥದ್ದೇನು ನೀವು? ಏನು ಯುವಕರಿಗೆ ಏನು ಸಂದೇಶ ಕೊಡ್ತಾ ಇದ್ದೀರಿ?
ನೂರಕ್ಕೆ ನೂರು ಅಧಿವೇಶನದಲ್ಲಿ ಚರ್ಚೆ ನಡಿಬಾರ್ದಾಗಿತ್ತಿದು. ನೀವು ದೂರು ಕೊಡಿ, ಯಾರು ಮಾಡಿದಿರೋ ಯಾರು ಮಾಡಿಸ್ಕೊಂಡಿದ್ದೀರೋ ಅವ್ರಿಗೆ ಅನ್ಯಾಯ ಆಗಿದೆ, ಯಾರಿಗೆ ಅನ್ಯಾಯ ಆಗಿದೆ, ಯಾರು ಮಾಡಿದೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲಿ. ನೀವು ಯುವಕರಿಗೆ ಯುವತಿಯರಿಗೆ ಏನು ಸಂದೇಶ ಕೊಡ್ತಾ ಇದ್ದೀರಿ? ನಮ್ಮಂಥ ಯುವ ಶಾಸಕರಿಗೆ ನಿಮ್ಮ ಸಂದೇಶ ಏನು? ಅಧಿವೇಶನ ಇರ್ತಕ್ಕಂಥದ್ದು ಅದಕ್ಕೆ ರೈತರ ವಿಚಾರ ಚರ್ಚೆ ಮಾಡೋಕ್ಕೆ, ನಮ್ಮ ಸಮಸ್ಯೆಗಳನ್ನ ಚರ್ಚೆ ಮಾಡಲಿಕ್ಕೆ, ಅದ್ಬಿಟ್ಟು ಹನಿ ಟ್ರಾಪ್ ಚರ್ಚೆ ಮಾಡೋಕ್ಕೆ ನಮ್ಮ ಅಧಿವೇಶನ ಇರ್ತಕ್ಕಂಥದ್ದು. ನಮ್ಮ ಸಾರ್ವಜನಿಕರ ತೆರಿಗೆ ಹಣವನ್ನ ಪೋಲ್ ಮಾಡ್ತಾ ಇದ್ದೀರಿ, ನಮ್ಮ ಸಾರ್ವಜನಿಕರ ಹಣವನ್ನ ಹಾಳು ಮಾಡ್ತಾ ಇದ್ದೀರಿ, ಗ್ಯಾರಂಟಿ ಅಂತೀರಿ, ಅನುದಾನ ಇಲ್ಲ. ಇದ್ರ ನಡುವೆ ನಮ್ಮ ಅಧಿವೇಶನನೂ ಸಹ ಹಾಳು ಮಾಡ್ತಾ ಇದ್ದೀರಿ.